ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ ವಿಮೋಚನ ಕಾಂಡ ಒಂದನೆಯ ಅಧ್ಯಾಯ ಹನ್ನೆರಡನೆಯ ವಾಕ್ಯ ಎಕ್ಸೋಡಸ್ ಚಾಪ್ಟರ್ ಒನ್ ಟ್ವೆಲ್ ಐಗುಪ್ತರು ಅವರನ್ನು ಎಷ್ಟು ಉಪದ್ರವ ಪಡಿಸಿದರು ಅವರು ಅತ್ಯಧಿಕವಾಗಿ ಹೆಚ್ಚಿ ಹರಡಿಕೊಂಡದರಿಂದ ಐಗುಪ್ತರು ಇಸ್ರಾಯೇಲಿಯರ ವಿಷಯದಲ್ಲಿ ಸಹಿಸಲಾರದಷ್ಟು ಹೆದರಿಕೆ ಉಳ್ಳವರಾದರು ನೋಡಿ ಐಗುಪ್ತರು ಅವರನ್ನು ಎಷ್ಟು ಉಪದ್ರವ ಪಡಿಸಿದರು ಅವರು ಅತ್ಯಧಿಕವಾಗಿ ಹೆಚ್ಚಿ ಹರಡಿಕೊಂಡಿದ್ದರಿಂದ ಐಗುಪ್ತರು ಇಸ್ರಾಯೇಲ್ಯರ ವಿಷಯದಲ್ಲಿ ಸಹಿಸಲಾರದಷ್ಟು ಹೆದರಿಕೆ ಉಳ್ಳವರಾದರು ಐಗುಪ್ತ ಜನರು ಇಸ್ರಾಯಲರನ್ನ ಅವರು ಎಷ್ಟು ಉಪದ್ರವ ಪಡಿಸಿದರು ಅವರಿಗೆ ಎಷ್ಟು ಅವರನ್ನು ಅಧ್ಯವಾಗಿ ಗುಲಾಮಧನದಲ್ಲಿ ಎಷ್ಟು ಅವರಿಗೆ ಕಷ್ಟ ಕಿರುಕುಳ ಕೊಡುತ್ತಾ ಇದ್ದರು ಅವರು ಹೆಚ್ಚಬಾರದು ಅಭಿವೃದ್ಧಿಗೊಳ್ಳಬಾರದು ಅವರು ನಾಶ ಆಗಬೇಕು ದುಃಖ ದುಃಖದಲ್ಲಿ ಅವರು ಸಾಯಬೇಕು ಮನ ಕುಗ್ಗಿ ಹೋಗಬೇಕು ಎಂಬುದಾಗಿ ಅವರನ್ನು ಅಪ್ರೆಸ್ ಹಿಂಸೆ ಹಿಂಸೆ ಮಾಡುತ್ತಾ ಇದ್ದರು ಆ್ಯಂಡ್ ಪರ್ಸಿಕ್ಯೂಟೆಡ್ ಆದರೆ ದೇವರು ಈ ವಾಕ್ಯ ಹೇಳುತ್ತಾ ಇದೆ ಅವರು ಹೆಚ್ಚಿದರು ಹರಡಿದರು ಅವರನ್ನು ಕುರಿತು ಅವರು ಹೆಚ್ಚುವುದನ್ನು ಹರಡುವುದನ್ನು ನೋಡುವಾಗ ಐಗುಪ್ತ ಜನರಿಗೆ ಹೆದರಿಕೆ ಆಯಿತು ಉಪದ್ರವ ಪಡಿಸುವವರಿಗೆ ಹೆದರಿಕೆ ಆಯಿತು ಇವತ್ತು ನಮ್ಮ ಜೀವನದಲ್ಲಿ ನಿಮ್ಮೆಲ್ಲರ ಜೀವನದಲ್ಲಿ ಅನೇಕ ಹಿಂಸೆಗಳು ಕಷ್ಟಗಳು ಇರಬಹುದು ನಮ್ಮನ್ನು ಕಷ್ಟ ಮಾಡುವಂತಹ ಕಾರ್ಯ ಕಷ್ಟಪಡಿಸುವಂತಹ ವಿಚಾರಗಳು ಇದ್ದರೂ ಕೂಡ ಎಷ್ಟು ಹೆಚ್ಚು ಇದ್ದರೂ ಕೂಡ ದ ಮೋರ್ ದೇ ವೆರಸ್ ದ ಮೋರ್ ದೆ ಮಲ್ಟಿಪ್ಲೈಡ್ ಅದೇ ರೀತಿಯಾಗಿ ನಾವು ಕೂಡ ಕುಗ್ಗಿ ಹೋಗಬಾರದು ದೇವರು ನಮ್ಮ ಸಂಗಡ ಇದ್ದಾರೆ ನಾವು ಕುಗ್ಗಿ ಹೋಗದೆ ನಾವು ಬೇಸರವಾಗದೆ ಬಿಟ್ಟು ಕೊಡದೆ ನಾವು ಇರುವಾಗ ದೇವರು ಬಡವರ ದೀನರ ದರಿದ್ರರ ಮೊರೆಯನ್ನ ಕೇಳುವ ದೇವರಾಗಿದ್ದಾರೆ ನಮ್ಮ ನೆಟ್ಟುಸುರನ್ನ ಕೇಳುವ ದೇವರಾಗಿದ್ದಾರೆ ಓಹ್ ಹಾಲೆ ಲೂಯ್ಯ ಇಸ್ರಾಯಲ್ ಜನರು ಬಿಡುವ ನಿಟ್ಟುಸರನ್ನು ದೇವರು ಕೇಳಿ ಮೋಷಿಯನ್ನು ರೆಡಿ ಮಾಡಿದರು ಬಿಡುಗಡೆ ಮಾಡಿದರು ಅವರನ್ನು ರಿಲೀಸ್ ಮಾಡಿ ತಂದರು ಹಾಲೆ ಲೂಯ್ಯ ನಮಗೆ ವಿರೋಧವಾಗಿ ಒಂದು ದೇಶ ಇರ್ಬೋದು ಒಂದು ಪಟ್ಟಣ ಇರ್ಬೋದು ಒಂದು ಕಂಪನಿ ಇರ್ಬೋದು ಅಥವಾ ಒಂದು ವ್ಯಕ್ತಿ ಇರ್ಬೋದು ನಮಗೆ ವಿರೋಧವಾಗಿ ಯಾರೇ ಇದ್ದರೂ ಪರವಾಗಿಲ್ಲ ದೇವರು ದೀನರು ದರಿದ್ರ ಬಡವರ ಕೂಗನ್ನು ಕೇರ್ ಕೇಳಿ ಅವರನ್ನು ಉದ್ಧರಿಸುವ ದೇವರಾಗಿದ್ದಾರೆ ಕುಯುಕ್ತಿಯಾದ ಬಲಾತ್ಕಾರಿಗಳ ಕೈಯಿಂದ ಬಿಡಿಸುವ ದೇವರಾಗಿದ್ದಾರೆ ಯುಕ್ತಿಯಿಂದ ಬಲಾತ್ಕಾರದಿಂದ ನಮ್ಮನ್ನು ಹಿಂಸೆ ಪಡಿಸುವ ನಿಮ್ಮನ್ನು ಹಿಂಸೆ ಪಡಿಸುವ ಒಂದೊಂದು ಆ ಜನರ ಆ ಒಂದು ವಿಷಯಗಳ ಕೈಯಿಂದ ಅವರ ಹಿಡಿತದಿಂದ ನಮ್ಮನ್ನು ಪಾರು ಮಾಡಿ ಬಿಡಿಸುವ ದೇವರಾಗಿದ್ದಾರೆ ಹಾಲೆ ಲೂಯ್ಯ ಓ ಹಾಲೆಲ್ಲೂಯ್ಯ ಹಿಂಸಕ್ಕೆ ದೂರವಾಗಿರುವಿ ಹಾಲೆಲ್ಲೂಯ್ಯ ನಿನ್ನ ಹಿಂಸೆಗೆ ದೂರವಾಗಿರುವಿ ದೇವರು ಹಿಂಸಕರ ಮಧ್ಯದಲ್ಲೇ ಹಿಂಸೆ ನಿನ್ನನ್ನು ಮುಟ್ಟದ ಹಾಗೆ ನಿನ್ನಿಂದ ಹಿಂಸೆಯನ್ನು ದೂರ ಮಾಡುವ ದೇವರಾಗಿದ್ದಾರೆ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ ದೇವರೇ ಹಾಲೆಲ್ಲೂಯ್ಯ ಈ ವಾಗ್ದಾನಕ್ಕಾಗಿ ಸ್ತೋತ್ರಪ್ಪ ಐಗುಪ್ತ ಜನರು ಐಗುಪ್ತರು ಎಂಬುದಾಗಿ ನೋಡುವಾಗ ಬಲಿಷ್ಠರು ಬಲಾತ್ಕಾರಿಗಳು ಸ್ಟ್ರಾಂಗ್ ನೇಷನ್ ಅಪ್ಪ ಆದರೆ ಇವರೇ ಕಬ್ಬಿಣದ ಹಾಗೆ ಸ್ಟ್ರಾಂಗ್ ಆಗಿದ್ದವರು ಏನು ಮಾಡಲಿಕ್ಕೂ ಹಿಂಜಾರದವರು ಆದರೆ ಅವರ ಕೈಯಿಂದ ನೀನು ಇಸ್ರಾಯೇಲ್ ಜನರನ್ನ ಬಿಡಿಸಿದ್ದಿ ಅವರು ಹೆಚ್ಚಿಸಿದ್ದಿ ಅವರ ಕೈ ಕೈ ಕೆಳಗಡೆನೇ ಅವರ ಉಪದ್ರವದ ಕೆಳಗಡೆನೇ ನೀನು ಅವರನ್ನ ಉದ್ಧಾರ ಮಾಡಿ ಹರ್ ಹೆಚ್ಚಿ ಹೆಚ್ಚಿಸಿದ್ದಿ ಅವರು ಹರಡುವಂತೆ ಮಾಡಿದ್ದಿ ಅವರ ಕುರಿತವಾಗಿ ಭಯ ಹುಟ್ಟಿಸಿದ್ದಿ ಏಸಪ್ಪ ಅದೇ ರೀತಿಯಾಗಿ ನೀವು ನಿನ್ನ ಮಕ್ಕಳಿಗಾಗಿ ಮಾಡುವಿರಿ ಅದಕ್ಕಾಗಿ ಸ್ತೋತ್ರ ಇವತ್ತು ನೀನು ಕೊಡುವ ಈ ಮಾತಿಗಾಗಿ ಸ್ತೋತ್ರ ನಿನ್ನ ಮಕ್ಕಳು ಯಾವುದೇ ಹಿಂಸೆಗೆ ಒಳಗಾಗಿದ್ದರೂ ಅದರಿಂದ ದೂರ ಮಾಡು ನಿನ್ನ ಮಕ್ಕಳನ್ನು ಬಿಡಿಸು ರಕ್ಷಿಸು ಇಸ್ರಾಯಲ್ ಜೆ ದೇವರು ಅವರನ್ನು ಬಿಡಿಸಿದ ಅದೇ ದೇವರು ನಿನ್ನ ಮಕ್ಕಳನ್ನು ಬಿಡಿಸುವುದಕ್ಕಾಗಿ ನಿಮಗೆ ಕೋಟಿ ಸ್ತೋತ್ರ ಹೇಳುತ್ತಾ ಇದ್ದೇವಪ್ಪ ಇವತ್ತು ಒಂದು ಬಿಡುಗಡೆಯ ದಿನವಾಗಿ ಬದಲಾಗಲಿ ಹಿಂಸೆಗೆ ಇವರು ದೂರವಾಗಿರಲಿ ಅಪ್ಪ ಹಿಂಸೆ ಇವರನ್ನ ಮುಟ್ಟಬಾರದು ಸ್ವಾಮಿ ಎಲ್ಲಾ ಹಿಂಸಾಚಾರದಿಂದ ನಿನ್ನ ಮಕ್ಕಳನ್ನ ತಪ್ಪಿಸಿ ಕಾಪಾಡು ರಾಜ ಬಲತ್ಕಾರಿಗಳ ಕೈಯಿಂದ ತಪ್ಪಿಸಿ ಕಾಪಾಡು ಏಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ ಆಮೇನ್ ಆಮೇನ್ ಪ್ರಿಯ ಸ್ನೇಹಿತರೇ ದೇವರು ನಿಮ್ಮನ್ನು ಹೆಚ್ಚಿಸುವರು ದೇವರು ನಿಮ್ಮನ್ನು ಅಭಿವೃದ್ಧಿಗೊಳಿಸುವರು ದೇವರು ನಿಮ್ಮನ್ನು ಹಿಂಸೆಗೆ ದೂರ ಮಾಡುವರು ದೇವರು ನಿಮ್ಮನ್ನು ಆಶೀರ್ವದಿಸಲಿ ಆಮೇಲೆ